ಅಣ್ಣ, ಇದ್ರ ಬಗ್ಗೆ ಹೇಳಿ, ಇದು ಯಾವ ತಳಿ ಅಣ್ಣ ಇದು?
ಸರ್ ನಮಸ್ತೆ, ಜಾಫ್ರಾಬಾದಿ ತಳಿ ಅಂತ ಗುಜರಾತ್ನ ಪೋರ್ಬಂದರು ಮತ್ತು ಸೌರಾಷ್ಟ್ರ ಗಿರ್ ಅರಣ್ಯ ಪ್ರದೇಶ ಸುತ್ತಮುತ್ತ ಇರುವಂಥ ಜಾಫ್ರಾಬಾದಿ ಎಮ್ಮೆ ತಳಿ ಇದು.
ಹಾಂ ಹಾಂ
ಇದೇನು ವಿಶೇಷ ಅಂದರೆ ಕಾಡಲ್ಲಿ ಸಿಂಹಗಳ ಜೊತೆ ಹೋರಾಟ ಮಾಡಿ ಉಳ್ಕೊಂಡಿರುವಂಥ ಕಾಡೆಮ್ಮೆ ಕ್ರಾಸ್ ಆಗಿರುವಂಥ ತಳಿ ಇದು.
ಪ್ರಾಣಿ. ಹಾಂ
ಮಳೆಗಾಲದಲ್ಲಿ ಮಳೆಗಾಗಲಿ, ಬೇಸಿಗೆಗಾಲದಲ್ಲಾಗಲಿ, ಬರಗಾಲಕ್ಕಾಗಲಿ ಎಷ್ಟೇ ಇದ್ದಿದ್ರು ರೋಗ ನಿರೋಧಕ ಶಕ್ತಿ ಹೊಂದ್ಕೊಂಡು ಸೇಮ್ ನಮ್ಮ ನಾಟಿ ಎಮ್ಮೆ ಥರ ಹೋರಾಟ ಆರಾಮಾಗಿರುವಂಥ ತಳಿ ಇದು.
ಹಾಂ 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 ಹಾಂ
ಮೇಂಟೆನೆನ್ಸ್ ಭಾಳ ಸುಲಭ, ಕಾಯಿಲೆ ಅನ್ನೋದು ಇದಕ್ಕೆ ಬರಲ್ಲ. ಮೇಯ್ಸೋಂಗಿದ್ರೆ ಆಚೆ ಕಡೆ ಬಿಟ್ಟರು ಮೇಯ್ಕೊಂಬರ್ತವೆ.
ಹಾಂ
ಮನೇಲಿ ಬೇಕಾದ್ರೂ ಕಟ್ಟಾಕ್ ಬೇಕಾದ್ರೂ ಸಾಕ್ಬೋದು.
ಹಾಂ ಹೌದೌದು, ಹೈಟ್.
ನೋಡೋದಕ್ಕಷ್ಟೇ ನಿಮ್ಗೆ ಅದು ದೈತ್ಯವಾಗಿ ಕಾಡೆಮ್ಮೆ ಥರ ಕಾಣಿಸುತ್ತೆ.
ಹಾಂ
ನೀವು ಮಕ್ಕಳು ಮರಿ ಮುಟ್ಟಿದ್ರು ಸಹ ಏನೂ ಮಾಡಲ್ಲ.
ಹಾಂ
ದಿನಕ್ಕೆ ಹಾಲು ಬಂದು ಹದಿನೈದರಿಂದ ಇಪ್ಪತ್ತೈದು ಲೀಟ್ರ್ ಕಾ ಹಾಲು ಕೊಡುವಂಥ ಶಕ್ತಿ ಈ ತಳಿಗಿದೆ.
ಅಷ್ಟು ಕೆಪಾಸಿಟಿ ಇದೆಯಾ ಇದಕ್ಕೆ?
ಅಷ್ಟು ಕೆಪಾಸಿಟಿ ಇದೆ. ಮೇಯ್ಕೊಂಬಂದ್ರು ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ, ಹಿಂಡಿ ಬೂಸ ಇಲ್ದಿರೋನು.
ಇಲ್ಲದೆ ಹೋದ್ರೂ ಮತ್ತು ನಮ್ಮ ರೈತರಿಗೆ ಹೆಂಗೆ ಇದು ಸಾಕಣೆ ಮಾಡಬೇಕಾದ್ರೆ ಈಗ ನಮ್ಮ ಮಾಮೂಲಿ ನಾಟಿ ಯಾವ ಥರ ಬಿಟ್ಟು ಮೇಯ್ಸೋ ಆ ಥರ ಬಿಟ್ಟು ಮೇಯಿಸ್ಬೋದಾ?
ಹೌದು, ಆಮೇಲೆ ಹಾಲು ಹೌದು ಸೇಮ್ ಸೇಮ್ ಸೇಮು. ನೀವು ಬಿಟ್ಟರೆ ಸಾಕು ಮೇಯ್ಕೊಂಬರ್ತಾವೆ, ಹುಲ್ಲಿದ್ರೆ ಸಾಕು ಚೆನ್ನಾಗಿ.
ಏ ಹಾಂ
ಮತ್ತು ಫ್ಯಾಟು ಅಷ್ಟೇ, ಇದು ಏಳರಿಂದ ಎಂಟೂವರೆ ಫ್ಯಾಟ್ ಬರುತ್ತೆ.
ಹಾಂ
ಮೂರಾದ್ರೆ ನಿಮ್ಗೆ ಐದಾರು ತಿಂಗಳು ಹಾಲು ಕೊಡುತ್ತೆ. ಇದು ಒಂದು ವರ್ಷಕ್ಕನ ಜಾಸ್ತಿ ಹಾಲು ಕೊಡುತ್ತೆ.
ಒಂದು ವರ್ಷಕ್ಕಿಂತ ಒಂದು ವರ್ಷ
ಒಂದು ವರ್ಷಕ್ಕನ ಜಾಸ್ತಿ ಹಿಟ್ಟು ಬರೋದೇ ಹತ್ತು ತಿಂಗಳಿಗೆ ಅದು ಹಾಲು ಕರೀತಾ ಕರೀತಾ.
ಹಂಗಾರೆ ಒಂದು ವರ್ಷ ಗಂಟ ಹಾಲು ಕರಿಬೋದು ರೈತರಿಗೆ, ಒಂದು ವರ್ಷದ ಮೇಲೆ.
ಒಂದು ವರ್ಷದ ಮೇಲೆ ವರ್ಷದ ಮೇಲೆ ಎರಡು ಮೂರು ತಿಂಗಳು ಕರೆಯುತ್ತೆ.
ಹಂಗಾರೆ ರೈತರಿಗೆ ಒಳ್ಳೆ ಹೇಳ್ದಂತೆ.
ರೈತರಿಗೆ ಯಾವ್ದಾದ್ರು ಒಳ್ಳೆ ವರದಾನ, ದೇವ್ರು ಯಾವ್ದಾದ್ರು ವರ ಕೊಟ್ಟವ್ರು ಎಮ್ಮೆಗಳಲ್ಲಿ ಅಂದರೆ ಜಾಫ್ರಾಬಾದಿ ತಳಿ ಒಂದೇ ಇರೋದು.
ಹೌದು ಹೌದು ಹೌದು. ಹಾಂ
ಈ ತಳಿನಲ್ಲಿ ನಿಮ್ಗೆ ಏನಾದ್ರು ಮಾಹಿತಿ ಬೇಕು, ಕರುಗಳು ಪಡ್ಡೆಗಳು ಎಮ್ಮೆಗಳು ಬೇಕು ಅಂದ್ರೆ ನಮ್ಮ ಗೋಶಾಲನ್ನು ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಡ್ತೀವಿ ನಾವು.
ಬೇಕಂದ್ರೆ ಓಕೆ ಓಕೆ ಸರ್.
ಬಂದು ಬೇಕಾದ್ರೆ ನೇರವಾಗಿ ಮಾಹಿತಿ ಪಡ್ಕೊಬೋದು, ಉಚಿತವಾಗಿ ಕೊಡ್ತೀವಿ.
ಅಂದ್ ಹಾಂ
ಹಾಲು ಯಾವ ರೀತಿ ಕರೆಯುತ್ತೆ ಏನೋ ಅಂತ ಬಂದು ನಮ್ಮ ಫಾರ್ಮಲ್ಲಿ ನೋಡ್ಬೋದು.
ಹಾಂ
ಇಪ್ಪತ್ತೈದು ಲೀಟ್ರ್ ಕರೆಯೋ ಗಂಟ ನಮ್ಮ ಅಲ್ಲಿ ಎಮ್ಮೆಗಳಿದ್ದಾವೆ ಈ ತಳಿದು.
ಈಗ ಆಲ್ರೆಡಿ ಅಲ್ಲಿ ಐತೆ.
ಹಾಂ, ಆಲ್ರೆಡಿ ಇದೆ ನಮ್ಮ ಫಾರಮಲ್ಲಿ ಬೇಗೂರಲ್ಲಿ.
ಎಷ್ಟಿದೆ ಎಷ್ಟಿದೆ ಸರ್?
ಟೋಟಲ್ ನಮ್ಮಲ್ಲಿ ಐನೂರ ಹದಿನೈದು ಹಸುಗಳಿದೆ.
ಹಾಂ
ದೇಸಿ ತಳಿಗಳು ಒಂದು ಮೂವತ್ತೈದು ತಳಿ ಇದೆ, ಎಮ್ಮೆಗಳಲ್ಲಿ ಒಂದು ಏಳು ತಳಿ ಇದೆ, ಜಾಫ್ರಾಬಾದಿನಲ್ಲಿ ಒಂದು ಆರು ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ
ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಯಾವ ರೀತಿ ಬೇಕೋ ನಾವು ತರಿಸ್ಕೊಡ್ತೀವಿ. ಸೇಮ್ ನಾವು ಯಾರ ಹತ್ರ ತಗೊಂಬಂದಿದ್ದೀವೋ ಅವ್ರ ಹತ್ರ ಫಾರ್ಮರ್ಸ್ ಹತ್ರ ಹೋಗಿ ಒಳ್ಳೆ ಡಾಕ್ಟರ್ ಹತ್ರ ಸರ್ಟಿಫಿಕೇಟ್ ಮಾಡಿಸಿ ತರಿಸ್ಕೊಡ್ತೀವಿ ನಾವು.
ಹಾಂ ಹಾಂ ನಿಮ್ಮ ನಂಬರ್ ಅದರಲ್ಲಿ ಇದೆಯಾ?
ಹಾಂ, ಅದರಲ್ಲೇ ಇದೆ double nine seven two five zero eight five double zero.
ಕಾಲ್ ಮಾಡಿದ್ರೆ ನೀವು?
ಖಂಡಿತ ಖಂಡಿತ ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು. ಬಂದು ಮಾಹಿತಿ ಖುದ್ದಾಗಿ ಅಲ್ಲೇ ವಿಸಿಟ್ ಮಾಡ್ಬೋದು, ಲೈವ್ ಸಹ ನೋಡ್ಕೊಂಡು ಹೋಗ್ಬೋದು.
ಓಕೆ ಸರ್, ಆಯಿತು, thanks sir.
Okay, thank you sir, thank you.
ಜಾಪ್ರಾಬಾದಿ ತಳಿ ನೋಡಿ, ಯಾವ ಸೈಜು ದೈತ್ಯ ಆಕಾರದಲ್ಲಿದೆ ಅಂದರೆ ಹಾಂ ಹದಿನೈದು ಲೀಟ್ರು ಹದಿನೈದು ಲೀಟ್ರ್ ಹಾಲು ಕೊಡೋ ಕೆಪಾಸಿಟಿ ಇದೆಯಂತೆ. ಹದಿನೈದು ಇಪ್ಪತ್ತು ಲೀಟ್ರ್ ಕೊಡೋ ಹಾಲು ಕೊಡುವಂಥ ಕೆಪಾಸಿಟಿ ಇದೆ. ಏ ಇರಮ್ಮ, ನೋಡಿ ಹೈಟು ವೆಯ್ಟು. ಏಯ್.
ಮಿನಿ ಆನೆ ಇದ್ದಂಗವೆ.
ಓಯ್ ಓ ಸರಿ, ಯಾರ್ರಿ ಎಮ್ಮೆ ಇದು? ಏನ್ ಆನೆ ಮರಿ ಇದ್ದಂಗದೆ ಇದು ಎಮ್ಮೆ.
ನಮ್ದಲ್ಲ ಕಾರಣ, ಅವ್ರ ಫೋನ್ ಎತ್ತಾ ಇಲ್ಲ. ನಾವ್ ಹಿಡ್ಕೊ ಬಂದ್ವಲ್ಲ, ಏನು ಮಾಡ್ತದೆ ಅದಕ್ಕೆ ಹಿಡ್ಕೊಳ ಬಂದ. ಅದ್ ನೋಡಿ ಗುಮ್ಮೆಗದ.
ಏ ಆನೆ ಮರಿ ಇದ್ದಂಗ ಅದೇ. ಯಾವ ಆನೆನೋ ಆನೆ ಮರಿನೋ.
ಅಲ್ಲ, ಅವರೇ ಅವ್ರು ಏನು ಫೋನ್ ಎತ್ತಾ ಇಲ್ಲ, ಏನೂ ಇಲ್ಲ ಅವರು.
ಇವಾಗ ರೈತರು ಸಾಕಣೆ ಮಾಡಿದ್ರೆ ವ್ಯವಸಾಯಕ್ಕೆ ಆಗುತ್ತಾ ಇದು?
ಹೌದು ಸರ್, ಖಂಡಿತ ವ್ಯವಸಾಯಕ್ಕೆ ಒಳ್ಳೆ ಉಳುಮೆ ಮಾಡ್ತವೆ.
ಹಾಂ,
ಎತ್ತಿನ ಗಾಡಿಗೆ ನೀವು ಎರಡು ನಾಲ್ಕೈದು ಟನ್ ಹಾಕಿದ್ರು ಎಳೆಯುವಂಥ ಕೆಪಾಸಿಟಿ ಇವಕ್ಕಿದೆ, ಅಷ್ಟೊಂದು ಶಕ್ತಿ ಇದೆ ಇವಕ್ಕೆ.
ನಾಲ್ಕು ಟನ್ ಹಾಕಿದ್ರು ಎಳೆಯೋಕೆ ಕೆಪಾಸಿಟಿ ಇದೆಯಾ? ಓಕೆ, ವಾ ವರ್ರೇ ವಾ,
ನೋಡ್ಬೋದು ನೀವು ಭುಜ ಯಾವ ರೀತಿ ಇದೆ ಅಂತ.
ಗೊತ್ತು ಗೊತ್ತು ಗೊತ್ತು.
ಎರಡು ಒಂದೇ ಜೊತೆ ಮಾಡ್ಬಿಟ್ರೆ ಲೆಕ್ಕ ಇಲ್ಲ.
ಇದು ಎಷ್ಟು ವರ್ಷದ ಅಣ್ಣ ಇದು?
ಇದು ಐದು ವರ್ಷದ ಅಣ್ಣ, ಅದು ನಾಲ್ಕು ವರ್ಷ.
ಇದು ಐದು ವರ್ಷದ? ಇದಕ್ಕೆ ನಾಲ್ಕು ವರ್ಷ.
ಹೌದಣ್ಣ, ಒರಿಜಿನಲ್ ಭಾರತೀಯ ದೇಶಿ ತಳಿ
ಒರಿಜಿನಲ್ಲು ಅಂದರೆ ಗೀರ್ಗಿಂಟ ಮೇನಾ ಇದು?
ಸರ್. ಗೀರೆ ಬೇರೆ, ಇದೇ ಬೇರೆ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಇದೆ. ನಮ್ಮ ರಾಜ್ಯದಲ್ಲಿ ಹಳ್ಳಿಕಾರ್ ಇದೆ.
ಹಾಂ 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 ಹಾಂ
ಇದು ಮಹಾರಾಷ್ಟ್ರದ್ದು ಡಾಂಗಿ, ಗುಜರಾತಲ್ಲಿ ಹೋದ್ರೆ ಗೀರು, ರಾಜಸ್ಥಾನಲ್ಲಿ ಹೋದ್ರೆ ತಾರ್ಪರ್ಕಾರು, ಪಂಜಾಬಲ್ಲಿ ಹೋದ್ರೆ ಸಾಹಿವಾಲ್.
ಹಾಂ ಹಾಂ
ಒಂದೊಂದು ರಾಜ್ಯದಲ್ಲೂ ಒಂದೊಂದು ತಳಿಗಳಿದಾವೆ.
ಹೌದೌದು.
ಅದೇ ತಮಿಳ್ನಾಡಿಗೆ ಹೋಗಿ ಕಂಗಾಯಮ್ಮು, ಕೇರಳಕ್ಕೆ ಹೋದ್ರೆ ವೆಚ್ಚೂರು, ಆಂಧ್ರಕ್ಕೆ ಹೋದ್ರೆ ಒಂಗೋಲು.
ಹಾಂ ಹಾಂ ಹೌದು. ಅಂದರೆ
ಆ ರೀತಿ ವಿಶೇಷವಾದ ತಳಿ ಇದು. ಭಾರತ ದೇಶದಲ್ಲಿ ಬರೀ ಐದು ಸಾವಿರ ಹಸುಗಾನ ಕಡಿಮೆ ಇರುವಂಥ ತಳಿ ಇದು.
ಐದು ಸಾವಿರ?
ಐದು ಸಾವಿರ ಹಸುಗಾನ ಕಡಿಮೆ ಬಂದಿದೆ, ಅಷ್ಟೊಂದು ವಿನಾಶದಲ್ಲಿದೆ ಈ ತಳಿ. ಅವನೇ ಅವನತಿ ಅದೇನೋ ಅವನತಿ ಆಗ್ತಾಯಿದೆಯಲ್ಲ ಅಂತ, ಹಾಂ, ಅಷ್ಟೊಂದು ತಳಿ ವಿರಳ ಆಗ್ತಾಯಿದೆ.
ಹಾಂ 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 ಇವಾಗ ಖಾಲಿ ಆಯ್ತಾ ಇದೆ. ಈಗ ರೈತರು ಯಾರನ್ನ ಸಾಕಣೆ ಮಾಡ್ಬೇಕಂದ್ರೆ ಇದು ಗೊತ್ತಿಲ್ಲ ಮೇಡಮ್ ನಮಗೂ.
ಹಾಂ ಸರ್.
ಕಾಂಗ್ರೆಸ್ <laughs> ನೋಡಿ, ದೇಸಿ ತಳಿ ತಳಿಗಳು. ಏಯ್ ಬರಮ್ಮ.